ಲೋ ಮಂಜ, ಬಂದಿದ್ಯಲ್ಲ ಸ್ಕೂಲಿಗೆ? ನಾನು ಇವತ್ತ ಸ್ಕೂಲಿಗೆ ಬರಲ್ಲ ಅನ್ಕೊಂಡಿದ್ದೆ ನಿನ್ನ. ಹ್ಞೂ, ಆಮೇಲೆ ಇದು ಕಂಬಳಿ ಹುಳ ಕಚ್ಚಿತ್ತಲ್ಲ, ಎಲ್ಲ ಸರಿ ಆತನಲ್ಲ? ಹಾ.
ಏ ಉಕ್ಕಣಲೇ ಅಪ್ಪ, ಮೈಯೆಲ್ಲ ಕಡ್ತತ್ತಿತ್ತು ಕಣೋ, ಕೆರ್ದು ಕೆರ್ದು ಸಾಕಾಗೋತು. ನಮ್ಮ ಅಜ್ಜ ಅಂತೂನು ಪ್ಯಾನ್ ಹಾಕಿ ಆಮೇಕಿಂದ ಇದನ್ನ ಇದು ಕರ್ಬೇವು, ಇದು ಬೇವಿನ ಸೊಪ್ಪುನು ಆಮೇಲೆ ಅರಿಶಿನ ಎಲ್ಲ ಹಾಕಿ ರುಬ್ಬಿ ಹಚ್ಚಿತ್ತು. ಆಮೇಲೆ ಒಂದು ಒಂದು ಇಂಜೆಕ್ಷನ್ ಕೊಡ್ಸ್ಕೊ ಬಂತು ನಮ್ಮ ಅಪ್ಪಯ್ಯ. ಹ್ಮ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಆಮೇಲೆ ಸರಿ ಹೊತ್ತು ಕಣಲ್ಲ.
ಹ್ಞೂ ಉಕ್ಕಣಲ್ಲ ಮಂಜ, ಇನ್ನೊಂದು ದಿವಸ ಅಂತಕ್ಕೆಲ್ಲರ ಹೋದ್ರೆ ನೋಡ್ಕೊಂಡು ಹತ್ಬೇಕು ಕಣಲ್ಲ ಮರನ. ಹ್ಞೂ
ಹ್ಮ್ ಉಕ್ಕಣಲ್ಲ ಕಿರಣ, ನಾವು ನೋಡ್ದಲೆ ಹತ್ತಿ ಎಂತ ಕೆಲಸ ಆಗಿತ್ತಲೆ. ಹ್ಮ್
ಅರೇ ಮಂಜುಂದು ಅಣ್ಣ, ನಮ್ದು ನೋಡ್ತು, ಅದು ಹುಳಗೆ ಇಲ್ಲ, ಕಪ್ತು ಕಪ್ತು ಹುಳಗೆ ಅದು ನೋಡ್ತು. ನೋಡಿದ್ದು ನಮ್ದು ಎದೋ ಹುಳ ಅಂತ ಅಂದ್ಕೊಂಡ್ವಿ ನಾವು, ನಿಮಗೆ ಹೇಳಲೇ ಇಲ್ಲ ನಾನು.
ಹ್ಮ್ ನೋಡು ಕಿರಣ, ಇವನ್ನ ಆ ಹುಳ ನೋಡಿ ಅವನೇ ಕಂಬಳಿ ಹುಳನ ನೋಡಿನೂ ಹೇಳೇ ಇಲ್ವಲ್ಲ ಇವನು, ಎಂತನಿರ್ಬೋದಲ್ಲ.
ಅರೇ ನೈ ನೈ ಮಂಜುಂದು ಅಣ್ಣ, ನಮಗೆ ಮಾಲೂಮ್ ಆಗ್ಲಿಲ್ಲ ಅದು ಕಂಬಳಿದು ಹುಳಾಗೆ ಐತೆ ಅಂತ. ಬಿಡಲ್ಲ ಮಂಜ, ಹೋಗ್ಲಿ, ಅವನಿಗೆ ಗೊತ್ತು ಕಂಬಳಿ ಹುಳ ಅಂದರೆ. ಹ್ಞೂ ಬಿಡು ಹೋಗ್ಲಿ. ಹ್ಞೂ ನಡಿ ಅಂತಕ್ಕೆ ಹೋಗೋಣ. ಆಮೇಲೆ ಇವತ್ತ ಸ್ಯಾನೆ ಹೋಮ್ವರ್ಕ್ ಕೊಟ್ಟವ್ರಿ. ಹ್ಞೂ ಹೋಮ್ವರ್ಕ್ ಬೇರೆ ಬರೀಬೇಕು, ಆಮೇಲೆ ಟೆಸ್ಟು ಟೆಸ್ಟ್ ಸ್ಟಾರ್ಟ್ ಆಗುತ್ತಂತೆ. ಹ್ಞೂ ಅದನ್ನು ಟೆಸ್ಟಿಗೆ ಬೇರೆ ಓದ್ ಕೇಳ್ರಿ ಅಂತ ಹೇಳೋರಿ. ಹ್ಞೂ ಹತ್ರ ತಕ ಮಗ್ಗಿ ಕೊಡ್ತಾರಂತೆ. ಮೊಗ್ಗಿ ಏನಾನ ಬರೀಲಿಲ್ಲ ಅಂದರೆ ಹ್ಞೂ ದೊಣ್ಣೆ ತಕೊಂಡು ಬಿದ್ರು ದೊಣ್ಣೆ ತಕೊಂಡು ಬಾರಿಸ್ತೀನಿ ಅಂತ ಹೇಳೋರ್ ಕಣೋ.
ಹ್ಮ್ ಉಕ್ಕಣಿ ಹೇಳು, ನಾನು ಬಂದಿದ್ದೆ, ಅಲ್ಲಿ ನಿಂತ್ಕೊಂಡಿದ್ದೆ ಅವ್ರು ಹೇಳ್ಬೇಕಾರೆ. ಹ್ಮ್ ಅಂತ ಒಂದಿಟ ಲೇಟ್ ಆಗಿತ್ತಲ್ಲ, ಬಂದಿದ್ನಲ್ಲ ಆಚೆಕ್ ನಿಂತಿದ್ದೆ, ಅವ್ರು ಹೇಳದ್ನ ನಾನು ಕೇಳಿಸ್ಕೊಂಡೆ ಹೇಳು.
ಹ್ಞೂ ನಡಿ ನಡಿ ಹಂಗಾರೆ ಹೋಗೋಣ. ಮಂಜ, ಈ ಕಡೆಗೆ ನೀವು ಹೊಲ್ತಗಾಸಿ ಹೋಗೋಣ ಬಾರಲ್ಲ, ಅಲ್ಲೆಲ್ಲಾರ ಒಂದು ಸೀಬೆಹಣ್ಣ ಏನಾರ ಹಣ್ಣಿದ್ರೆ ಕಿತ್ಕೊಂಡು ತಿನ್ಕೊಂಡು ಹೋಗೋಣ, ಹೊಟ್ಟೆ ಬೇರೆ ಹಸೀತೈತಿ.
ಹ್ಮ್ ಬಾ ಹೋಗೋಣ, ನಾವು ಹೊಲ್ತಕ್ ಹೋಗಿ ಸ್ನಾನ ದಿವಸ ಆತು, ಹಂಗೆ ಹೋಗ್ತಾನ, ಏನಾರ ಸಿಕ್ಕಿ ಕಿತ್ಕೊಂಡು ಮಂತಕ್ ಹಂಗೆ ಹೋಗೋಣ ನಡಿ. ಲೋ ದಾವುದ, ಹ್ಮ್ ಬಾರಲ್ಲ ರಪ್ರಪ್ಪನ. ಹ್ಮ್ ಆಮೇಲೆ ಒತ್ತಾಗುತ್ತೆ ಮಂತಕ್ ಹೋಗಕ್ಕೆ, ಅಲ್ಲಿನೂ ಹಣ್ಣು ಸಿಗ್ತತ ಇಲ್ವೋ ಕಿತ್ಕೊಂಡು ಹೋಗಕ್ ಹುಡುಕಿ. ಇವನು ಇಲ್ಲ ನಿಂತಾನಪ್ಪ ಹಂಗೇನೆ.
ಅರೇ ನೈ ನೈ ಮಂಜುಂದಣ್ಣ, ಇವತ್ತು ವಿಜ್ಞಾನದು ಪಾಠದ್ದು ಮಾಡಿದ್ರು ಇಲ್ಲ, ಅದ್ರದ್ದು ನಾನು ಜ್ಞಾಪಿಸ್ಕೊಂತಿದ್ದೆ.
ಲೋ ದಾವುದ, ಅದೆಂತದಲ್ಲ ವಿಜ್ಞಾನದ ಪಾಠ? ಆ?
ಅರೇ ಮಂಜುಂದು ಅಣ್ಣ ಅವ್ರದ್ದು ಸೋಮಂದು ಅಣ್ಣದು ಸರ್ಗೆ ಇಲ್ಲ, ಅವರು ಮಾಡಿದ್ದು ಪಾಠ ನಮಗೆ.
ಲೋ ದಾವುದ, ಅವರು ಸೋಮಣ್ಣ ಸರು. ಹ್ಮ್ ಅವರು ವಿಜ್ಞಾನ ಪಾಠ ಮಾಡೋದು, ವಿಜ್ಞಾನದ ಪಾಠ ಅಲ್ಲ ಕಣೋದು.
ಹಾ ಅಚ್ಚ ಅಚ್ಚ ಮಂದಣ್ಣ ಮಂಜುಂದಣ್ಣ, ವಿಜ್ಞಾನದ ಪಾಠ ಅದು.
ಇವ್ನ್ಗೆ ಹೇಳಕ್ಕಾಗಲ್ಲಪ್ಪ ಅತ್ತ. ಹ್ಮ್ ಅದ್ನೇ ಹೇಳ್ತಾನೆ ಮತ್ ಮತ್ತೇನೆ.
ಹ್ಮ್ ಮಂಜುಂದಣ್ಣ, ಮೇಷ್ಟ್ರಿಗೆ ಇಲ್ಲ, ಅವ್ರಿಗೆ ಹೇಳಿದ್ದಾರೆ ನಮಗೆ, ಹಾಂ ಬಾಯಿಗೆ ಪಟಾಗೆ ಮಾಡ್ಕೊಂಡು ಬರಬೇಕು, ಇಲ್ಲಾಂದರೆ ನಾಳೆಗೆ ಕೈಗೆ ಕೈಗೆ ಗೆಣಿಗೆ ಗೆಣಿಗೆ ಹೊಡಿತೀವಿ ಅಂತ ಹೇಳಿದ್ದಾರೆ ಸರು. ಕಣೋ ದಾವುದ್ದ, ಅವ್ರು ಹೇಳಿದ್ದನ್ನ ಬಾಯ್ಪಾಠ ಮಾಡ್ಕೊಂಡು ಹೇಳಲಿಲ್ಲ ಅಂದ್ರೆ ಹೋಗಿ ಹ್ಞೂ ಆಮ್ಯಾಕೆ ಸಖತ್ತಾಗಿ ಹೊಡಿತಾರೆ. ನಾವು ಅದೇ ತಿಂದಿದ್ದೀವಿ ಹೊರ್ತಾಗೆ. ಹ್ಞೂ ನಮಗೂ ಅವರೇ ವಿಜ್ಞಾನ ಪಾಠ ಮಾಡೋದು, ಅವ್ರು ಹಂಗೆ ಒದೆ ಕೊಡೋದು. ಹಾಂ ಅದಕ್ಕೆ ಕಿರಣ್ ಕಿರಣ್ ಅಣ್ಣ, ನಮ್ದುಗೆ ಮಾಲೂಮ್ ಆಗೈತಿಲ್ಲ, ಅದಕ್ಕೆ ಅದಕ್ಕೆ ಬಾಯ್ಪಾಠಗೆ ಮಾಡೋಕ್ಕೆ ಜ್ಞಾಪಿಸ್ಕೊಂತಿತ್ತು ನಮ್ಮದು.
ಹ್ಮ್ ಹ್ಮ್ ನಾಪಿಸ್ಕೊಂಡು ಹಂಗೆ ಹೇಳ್ಕೊಂಡ್ ಹೇಳ್ಕೊಂಡ್ ಬಾ, ರೋಡ್ ತುಂಬಾನ ಹೋಗೋಣ ನಾವು ಸರ್. ರಪ್ರಪ್ಪನ ನೀನ್ ಹೇಳ್ಕೊಂಡ್ ಹೇಳ್ಕೊಂಡ್ ಬಾ ನಿಧಾನಕ್ಕೆ.
ಹಾಂ ಟಿಕ್ಕೆ ಟಿಕ್ಕೆ ಮಂಜುಂದಣ್ಣ. ಹ್ಞೂ ನಡಿಲ್ಲ ಮಂಜ, ಹೋಗೋಣ. ಅವನು ಹೇಳ್ಕೊಂಡು ಬಾಯ್ಪಾಠ ಮಾಡ್ಕೊಂಡು ಬರಲಿ ಪಾಪ. ಆಮೇಲೆ ಮಾ ಬೆಳಗ್ಗೆ ಎದ್ದೋಗಿ ಎದ್ದು ಸ್ಕೂಲ್ಗೆ ಹೋದ್ರೆ ಮೇಷ್ಟ್ರ ಒದೆ ತಿಂತಾನ ಅವನು.
ನೀನ್ ಚೆನ್ನಾಗಿ ಬಾಯ್ಪಾಠ ಮಾಡ್ಕೊಳ್ಳಲ್ಲ ದಾವುದ, ನಾ ಪದೇ ತಿನ್ಬೇಡ ಹೋಗಿ.
ಹಾ ಅಚ್ಚ ಅಚ್ಚ ಮಂಜುಂದಣ್ಣ. ಏಳು ತಿಂದ್ರೆ ಆರೋಗ್ಯ, ಏಳು ತಿಂದ್ರೆ ಆರೋಗ್ಯ.
ಲೋ ದಾವುದ, ನೀನ್ ಯಾವ ತರ ಹೇಳಿದ್ದು? ಆ ಮೇಷ್ಟ್ರು ಹಂಗೆ ಹೇಳ್ಕೊಟ್ಟಾರಲ್ಲ, ಏಳ್ ತಿಂದ್ರೆ ಆರೋಗ್ಯ ಅಂತಾನ? ಆ
ಅಚ್ಚ ಅಚ್ಚ ಮಂಜುಂದಣ್ಣ, ಹಾಗೆ ಹಾಗೆ ಹೇಳ್ಕೊಟ್ಟಿರೋದು. ಏಳು ತಿಂದ್ರೆ ಆರೋಗ್ಯ, ಏಳು ತಿಂದ್ರೆ ಆರೋಗ್ಯ. ಲೋ ಮಂಜ, ಇವ್ನು ಯಾತತ ಹೇಳ್ತಾ ಅನ್ಕೊಣೋ, ಮೇಷ್ಟ್ರೆಲ್ಲ ಏಳು ತಿಂದ್ರೆ ಆರೋಗ್ಯ ಅಂತ ಹೇಳ್ಕೊಡ್ತಾರೇನಲ್ಲ, ಹಾ ಇವ್ನಿಗೆ ಯಾತ ಗೊತ್ತಾಗಿಲ್ ಕಣೋ.
ಹಿಂಗೆ ಏನಾರ ಹೇಳಿದ್ರೆ ಮೇಷ್ಟ್ರು ಎರಡಲ್ಲ ನಾಲ್ಕು ನಾಲ್ಕು ಕೊಡ್ತಾರೆ ಕಣೋ ಅವನಿಗೆ ಲಾಟ.
ಲೋ ದಾವುದ, ಮೇಷ್ಟ್ರು ಏನ್ ಪಾಠ ಮಾಡಿದ್ರೆ ಇವತ್ತ? ಹಾ ಅದೇ ಮಂಜುಂದಣ್ಣ, ಕಿರಣಂದಣ್ಣ, ಇದು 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 ಇಲ್ಲ ನಮ್ದು ನಮ್ದು ಫಿಟ್ನೆಸ್ಸು ಇಲ್ಲ, ಇದು ಇದು ನಾವು ಏನು ತಿಂದರೆ ಚೆನ್ನಾಗೇ ಇರ್ತೀವಿ ಅಂತೇಳಿ ಫುಡ್ಡು ಫುಡ್ಡು ಊಟಗೆ ಏನು ತಿಂದರೆ ತಿಂದ ಅಂತ ಎಲ್ಲ ಹೇಳಿ ಮಾ ಪಾಠಗೆ ಮಾಡ್ತಿದ್ರು ಮಂಜುಂದಣ್ಣ.
ಅಯ್ಯೋ ಶಿವನೇ, ಇವನಿಗೆ ಎಲ್ ತಂದ್ರೆ ಆರೋಗ್ಯ ಅಂತ ಹೇಳ್ಕೊಟ್ಟಿರೋದು ಕಣೋ, ಇವನು ಏಳ್ ತಿಂದ್ರೆ ಆರೋಗ್ಯ ಅಂತ ಹೇಳ್ತಾನೆ.
ಹಾ ಅಚ್ಚ ಅಚ್ಚ ಮಂಜುಂದಣ್ಣ, ಅದೇ ಅದೇ ಹೇಳಿಕೆ ಕೊಟ್ಟಿದ್ದು ನಮಗೆ.
ಹೌದಾ ಹೌದಾ, ನಾನ್ ಹೇಳ್ತೀನಿ, ಹಂಗೆ ಹೇಳ್ಕೊಂಡ್ ಹೇಳ್ಕೊಂಡ್ ಬಾಯ್ಪಾಠ ಮಾಡು. ಹ್ಮ್ ಎಲ್ ತಂದ್ರೆ ಆರೋಗ್ಯ.
ಹಾ ಅದೇ ಮಂಜುಂದಣ್ಣ ನಮ್ದು ಹೇಳಿದ್ದು.
ನಾನ್ ಹೇಳ್ಕೊಟ್ಟಂಗೆ ಹೇಳ ಈ ಸತಿನ.
ಹಾ ಏಳು ತಿಂದ್ರೆ ಆರೋಗ್ಯ, ಏಳು ತಿಂದ್ರೆ ಆರೋಗ್ಯ. ಥೋ ತರೀಕೆ, ಇವನಿಗೆ ಹೇಳಕ್ ಆಗ್ತಿಲ್ಲಪ್ಪ. ಹಾ ಹಿಂಗೇನಾನ ಹೇಳಿರ್ ಮುಗೀತಲ್ಲ, ಹಾ ಏನ ಮಾಡೋದು?
ಏ ಬಾರಲ್ಲತ್ತ, ಏನನ್ನ ಹೇಳ್ಕೊಂಬ್ಲಿ ಅವನು. ಹ್ಮ್ ಅವ್ನಿಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಸಾಕಾಗೋತು ಬಾ. ಏಳು ಹೋಗಿ ಒಲೆ ತಿನ್ಸ್ಕೊಂತಾನೆ, ಇನ್ನೇನ್ ಮಾಡಕ್ಕಾಗ್ತೆ ಅವ್ನಿಗೆ ಮಾತಾಡಕ್ ಬರಲ್ಲ ಅಂತಾರೆ, ಮೇಷು ಸುಮ್ಕಾಗ್ತಾರೆ ನಡಿ.
ಹ್ಮ್ ನೋಡಿ ನೋಡಿ ರಪ್ರಪ್ಪನ ಇನ್ ಸಾಯಂಕಾಲ ತಿನ್ ನಾವು ನಮ್ಮ ಜೊತೆ ಒದೆ ತಿನ್ಬೇಕಾಗ್ತೈತ್ ನೋಡಿ. ಏಳು ತಿಂದ್ರೆ ಆರೋಗ್ಯ, ಏಳು ತಿಂದ್ರೆ ಆರೋಗ್ಯ.
ಹ್ಮ್ ನಡಿ ದಾವುದ. ಹ್ಮ್ ಹಿಂಗೆ ಹೇಳು, ನಿನ್ನಾರಾಗಿ ಅದ್ಗೆಡ್ಸ್ ಕಳಿಸ್ತಾರೆ ಮೇಷ್ಟ್ರು.
ಲೋ ಮಂಜ, ಇಲ್ಲೆಲ್ಲೂನು ಇದಿಲ್ವಲ್ಲ, ಒಂದು ಹಣ್ಣಿನ ಗಿಡನೂ ಇಲ್ಲ, ಯಾತೂ ಇಲ್ಲ. ಕುರಿ ಮೇಯ್ಸುತ್ತ ಕರ್ಕೊಂಬಂದವನಪ್ಪ ಇವನು.
ನಡಿಯಲ್ಲ, ಹಂಗೆ ಮುಂದ್ಕ್ ಹೋಗೋಣ, ಯಾವ ತರ ಸಿಕ್ಕುತ್ತೆ ನೋಡೋಣ. ಹ್ಮ್.
ಹ್ಮ್ ಲೋ ಮಂಜ, ಇಲ್ಲೆಲ್ಲ ಬರೀ ವಾಂಗೆ ಮರ ಅವು ಇವು ಅವು ಕಾಣಲ್ಲ, ಇಲ್ಲೊಂದು ಹಣ್ಣಿನ ಮರನೂ ಇಲ್ಲ. ಹ್ಮ್
ಲೋ, ಇಲ್ಲೊಂದ್ ಸೀಬೆ ಮರ ಇತ್ತು ಕಣಲ್ಲ, ನಮ್ಮ ಅಪ್ಪ ಎಲ್ಲ ಕಳ್ಸಾಕಿರ್ಬೇಕು. ಹ್ಮ್ ನಾನು ಸಣ್ಣ ದಿನ ಅಂತಲ್ಲ ಬಂದು ಗೊತ್ತಿಲ್ಲ. ಹ್ಮ್ ನೋಡೋಣ ನಡಿ. ಹ್ಮ್ ಲೋ ಕಿರಣ, ನಿಂಗೆ ಅಲ್ಲೇನೋ ಬೆಳ್ ಬೆಳ್ಳಗೆ ಕಾಣ್ತಾವೆ, ಕಾಣ್ತಾನ ನಿನಗೆ?
ಹ್ಞೂ ಉಕ್ಕಣಲ್ಲ ಮಂಜ, ಹ್ಞೂ ಬೆಳ್ಳಗೇನೋ ಕಾಣ್ತೈತಲ್ಲಿ. ಹ್ಞೂ ಏನಿರ್ಬೋದು? ಹ್ಞೂ ನೋಡೋಣ ನಡಿ. ಅರೇ ಮಂಜಂದು ಅಣ್ಣ, ದೇಕೋ ದೇಕೋ, ಅಂಡ ಅಂಡಾಗೈತೆ ಅಂಡುಗೈತೆ ಅಂಡುಗೈತೆ.
ಹಾ ಯಾಕಲ್ಲ ಅಂಡು? ಅಂಡು ಎಲ್ಲರಿಗೂ ಇರುತ್ತೆ, ನಿನಗಿಲ್ವನಲ್ಲ ಅಂಡು?
ಅರೇ ನೈ ನೈ ಮಂಜುದಣ್ಣ, ನಿಮ್ದು ಮಿಸ್ಟೇಕಿಗೆ ಮಾಡ್ಕೊಂತೀರಿ. ಹಾ ಎಗ್ಗು ಎಗ್ಗುಗೆ ಐತೆ ಇದು, ಎಗ್ಗು ಎಗ್ಗು.
ಹಾ ಎಗ್ಗು ಎಲ್ಲೆಲ್ಲ ಎಗ್ಗು?
ದೇಕು ದೇಕು ಮಂಜುದಣ್ಣ, ಅಂಡ ಅಂಡ.
ಲೋ ಕಿರಣ, ಬಾರೋ ಇಲ್ಲಿ, ನೋಡು ಮೊಟ್ಟೆ ಮೊಟ್ಟೆ ಇಲ್ಲಿ.
ಹ್ಞೂ ಉಕ್ಕಣಲ್ಲ ಮಂಜ, ಮೊಟ್ಟೆ ನೋಡು ಏಟ್ ದಪ್ಪವಲ್ಲೋ. ಹಾ
ಲೋ ಕಿರಣ, ಇವತ್ತ ಇವನ್ ತಗೊಂಡೋಗಿ ನಮ್ಮ ಅಜ್ಜಿ ಕೈ ಬೇಸ್ಕೊಂಡು ಇಲ್ಲ ಆಮ್ಲೆಟ್ ಮಾಡಿಸ್ಕೊಂಡು ತಿನ್ಬಿಡೋದೆ ಕಣಲ್ಲ. ಹ್ಮ್
ಅಲ್ಲ ಕಣಲ್ಲ ಮಂಜ, ಇಲ್ಲಿ ಯಾವ ಕೋಳಿ ಪಾಳಿ ಏನು ಬರೋದೇ ಇಲ್ಲ. ಮೊಟ್ಟೆ ಹಂಗಲ್ಲ ಇಕ್ ಬಂದ್ವಿ ಇಲ್ಲಿ. ಹಾ
ಏ ಯಾವ್ದೋ ಕೋಳಿ ಯಾವಾಗ್ಲೂ ಬಂದು ಇಕ್ಕೋಗಿರ್ಬೇಕು ಕಣ್ ಹೇಳು. ಹ್ಮ್ ಕಾಯ್ಕೊಂಡ್ ಕುಂತಿರ್ತೇನೆ ನೀನು ಕೋಳಿನ? ಹ್ಮ್ ಏನಿಲ್ಲ, ಹ್ಮ್ ತಕ ತಕ ಬೇಗ ಈಗ ಹೋಗೋಣ. ಹ್ಮ್
ಅರೇ ಮಂಜುದಣ್ಣ ಮಂಜುದಣ್ಣ, ದೇಕೋ ದೇಕೋ, ಹಾವ್ಗೆ ಹಾವ್ಗೆ ಐತೆ, ಹಾವ್ಗೆ ಹಾವ್ಗೆ.
ಆ ಎಲ್ಲೆಲ್ಲ ಎಲ್ಲೆಲ್ಲ ಹಾವು? ಹಾವೆಲ್ಲ ಹೌದಾ?
ಲೋ ಲೋ ಮಂಜ, ಬಾರ ಹುಡುಗನ, ಆವಂತೆ ಆವಂತೆ ಹುಡುಗನ ಬಾರೋ.
ಲೋ ತಡೆಯಲ್ಲ, ಹಾವೆಲ್ಲ ನೋಡೋಣ ಹೋಗ್ಲಿ.
ಏ ದೇಕು ದೇಕು ಮಂಜುದಣ್ಣ, ಇಲ್ಲೇ ಇಲ್ವಾ ಹಾವು ಹಾವು ದೇಕು.
ಎಲ್ಲೋ ಹೌದಾ? ಒಂದ್ ನಿಮಿಷ ಬೆದರಿಸ್ಬಿಟ್ಟಿದ್ದಲ್ಲ ನೀನು. ಇದು ಹಾವಲ್ಲ ಕಣೋ, ಹಾವಿನ ಪಾರೆ. ಇವನು ಹಾವು ಹಾವು ಅಂತ ಹೆದರ್ಸ್ಬಿಟ್ನಪ್ಪ ಅತ್ತ.
ಈ ಅಪ್ಪ ನಂಗಂತೂ ಭಯವಾಗಿ ಹೋಗಿತ್ತು ಕಣೋ ಇವನ್ ಮಾತು ಕೇಳಿ. ಹ್ಮ್, ಬರಲ್ಲ ಈ ಕಡೆಗೆ, ಅದನ್ನ ಮುಟ್ಬೇಡ. ಹ್ಮ್ ಲೋ ಮಂಜ, ಹ್ಮ್, ಹೆಂಗನಾಗ್ಲಿ ಬ್ಯಾಡ, ಬಿಟ್ಬಿಡಲ್ಲ, ಮಟ್ಟೆ ತಕೊಂಬದ್ ಬ್ಯಾಡ.
ಸುಮ್ಕಿರು, ಸಣ್ಣ ದಿವಸ ಆಗೈತ್ ಮೊಟ್ಟೆ ತಿಂದು, ಇವತ್ತಿ ಮೊಟ್ಟೆ ತಗೊಂಡೋಗೋದೆ ಮಾಡಿಸ್ಕೊಂಡ್ ತಿನ್ನೋದೇನೆ. ತಕೊಂಡ್ರ ಎಲ್ಲಾರು ಒಂದೊಂದ. ಹ್ಮ್ ನಡೀರಲ್ಲ, ಹೋಗೋಣ ಸತ್ತಿನ ಮಂಟಕ್ಕೆ ಕತ್ಲಾತಮೆ. ಹ್ಮ್ ಅಜಯ್ ಅಜಯ್ ಅಜಯ್, ನಾವು ಇವತ್ತ ಏನ್ ತಂದಿದ್ದೀವಿ ನೋಡು. ಹ್ಮ್ ನೋಡಿದ್ದನ್ನ ನಮ್ಗೆ ಇದನ್ನ ಆಮ್ಲೆಟ್ ಮಾಡ್ಕೊಡಜ್ಜಿ, ಮೊಟ್ಟೆ ತಕೊಂಬಂದಿದೀವಿ.
ಏ ಲೋ ಮಂಜ, ಹ್ಮ್, ಎಲ್ಲೆಲ್ಲ ಇತ್ತು ಮೊಟ್ಟೆ ತಕೊಂಬರಕ್ ದುಡ್ಡು? ಹಾ ಆ ಅಜ್ಜಂತಾಗೆ ಏನಾರ ಬೋರೇಜ್ನ ಅಂಗಡಿಗೆ ಏನಾರ ಸಾಲಗಿಲ ಹೇಳಿ ತಕೊಂಬಂದೇನಲ್ಲ. ಹಾ ನಾಳೆ ಮೊಟ್ಟೆ ತಿಮ್ಮಂಗಾಯ್ತೇನ ಅವನಿಗೆ. ಹ್ಮ್
ಹ್ಮ್.
ಹ್ಮ್ ಅಜಯ್, ನಾವೇನು ಸಾಲನೂ ಹೇಳಿಲ್ಲ, ಏನಿಲ್ಲ. ಹ್ಮ್ ಅಲ್ಲಿ ನಮ್ಮ ಹೊಲ್ದಾಗೆ ಇದ್ದು ಮೊಟ್ಟೆ ಹ್ಮ್ ತಕೊಂಬಂದಿದ್ದೀನಿ. ಹ್ಮ್ ಕೊಳ್ಳಜ್ಜಿ ಬೇಯಿಸ್ಕೊಂಡ್ ಕೊಡು. ಹಾ, ತಿನ್ಬೇಕು. ಬ್ಯಾಡ, ಆಮ್ಲೆಟ್ ಮಾಡ್ಕೊಡಜ್ಜಿ.
ಓ ಪಾಪ, ಅಲ್ಲಿ ಇಲ್ಲಿ ಬಿದ್ದಿರವ ಮೊಟ್ಟೆ ತಕೊಂಬರ್ಬಾರ್ದು ಕಣೋ. ಹ್ಮ್, ಏನು ಪಕ್ಷಿ ಮೊಟ್ಟೆನೋ ಏನೋ ಆಗಿರ್ತವೆ. ಹ್ಞೂ ಆಮೇಲೆ ಇವು ರಾಸ್ ದಪ್ಪಗವೆ. ಹ್ಞೂ ಕೋಳಿ ಇಷ್ಟೊಂದು ಅಪ್ಪಕ್ಕೆ ಇಕ್ಕಲ್ಲ ಕಣಲ್ಲ ಪಾಪ ಮೊಟ್ಟೆನ. ಹಾ.
ಹ್ಮ್ ಏನಿಲ್ಲ, ದೊಡ್ಡ ಕೋಳಿ ಆದ್ರೆ ದಪ್ಪಗಿರ್ತೈತೆ ಮೊಟ್ಟೆನ. ಹ್ಮ್ ಇಟ್ ದಪ್ಪಗೆ ಇದ್ದೇ ಇರ್ತೈತೆ, ಏನು ಆಗಲ್ಲ. ಅದೆಲ್ಲ ಕೋಳಿ ಸಾನೆ ತಿಂದಿರ್ಬೇಕು, ಅದಕ್ಕೆ ದಪ್ಪಕ್ಕಿರ್ತೈತೆ. ಹ್ಮ್ ಕೊಡು ತಕ, ಇದ್ ಮಾಡ್ಕೊಡು. ಹ್ಮ್.
ಓ, ಈ ಹುಡ್ಗಂಗೆ ಹೇಳಿದ್ರೆ ಕೇಳಲ್ಲ. ಹಾ, ಅಲ್ಲೆಲ್ಲೂ ಹೊಲ್ತಾಗೆ ಕೋಳಿ ಎಲ್ಲೂ ಬರಲ್ಲ ಕಣ ಪಾಪ. ಆ ರಾಸ್ ತುರ್ಕೋಗಿ ಕೋಳಿ ಯಾವ ಮೊಟ್ಟೆ ಇಕ್ಕಲ್ಲ. ಅದು ಯಾತ್ರ ಮೊಟ್ಟೆನೋ ಏನೋ. ಹಾ, ಆಮೇಲೆ ತಂದಿದ್ದೆ ಮನೆ ಒಳಗೆ ಬೇರೆನೆ.
ಇವತ್ತೊಂದತ್ತ ಹೇಳಿದ್ರೇನು ಕೇಳಿಸ್ಕೊಂಬಲ್ಲ ಸರಿಗೆ. ಅಲ್ಲಿ ಇದ್ವು ಮೊಟ್ಟೆ. ಹ್ಮ್ ಹೇಳು. ಹ್ಮ್.
ರೀ ಮಂಜುನಣ್ಣ, ದೇಖೋ ದೇಖೋ, ಹಾವು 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 ಗೈತೆ ಹಾವು.
ಏ ಇವನೊಬ್ಬ ಸುಮ್ಕಿರ, ಅಲ್ಲಿ ಹಾವಿನ ಪರೆ ಇದ್ದಿದ್ದು. ಹ್ಮ್ ಅವು ಅದನ್ನ ನೋಡಿ ನೀನು ಹಾವು ಹಾವು ಅಂತೀಯ, ಇಲ್ಲೂ ಹಾವು ಹಾವು ಅಂತಾನೆ ಅವನು.
ನೈ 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 ನೈ.
ಮುಚ್ಚ ಬಾಯ.
ಹ್ಮ್ ಯಾವ ಥರ ಅದು ಹಾವಿನ ಪರೇನ ಎಂಬ್ತಿದ್ದೀರಾ? ಹಾ.
ಅದೇನಿಲ್ಲ ಕಣಜ್ಜಿ. ಹ್ಮ್ ಅಲ್ಲಿ ನಾವು ಮೊಟ್ಟೆ ತಕೊಂಬಕ್ ಹೋದ್ವಲ್ಲ, ಅಲ್ಲಿ ಪಕ್ಕದಾಗೆ ಹಾವಿನ ಪರೆ ಇತ್ತು. ಹ್ಮ್ ಅದನ್ನ ನೋಡಿ ಹಾವು ಹಾವು ಅಂತನ್ನ ನಾವೆಲ್ಲ ಎದ್ರುಕೊಂಡ್ವಿ. ಹ್ಮ್ ಇಲ್ಲೂನು ಬಂದಾಗ ಹಾವು ಹಾವು ಅಂತಾನಲ್ಲ ಅಜ್ಜಿ.
ಎಲ್ಲೋ ಪಾಪ, ಅಲ್ಲಿ ಹಾವಿನ ಪರೆ ಪಕ್ಕದಾಗಿರೋ ಮೊಟ್ಟೆನೇ ಇವು. ಹಾ. ಏ ಮಂಜುನಣ್ಣ, ದೇಖೋ, ಹಾವು ಹಾವು ಹಾವುಗೈತೆ ನಿಮ್ದು ಗದ್ದೆ ಒಳಗೆ ಹಾವು ಹಾವುಗೈತೆ. ಲೋ ಮಂಜ, ದಾವದ್ ಹೇಳ್ತಿರೋದು ಹ್ಮ್, ನಿಜ ಕಣಲು. ನೋಡು ನೋಡಪ್ಪ, ಅಲ್ಲಿ ಹಾವು ಬಂದೈತಿ ಕಣೋ ನಮ್ಮ ಮನೆಗೆ. ಹ್ಮ್ ನೋಡು, ಮಾಡತಕ್ಕ ಮಾಡಿ ಈಗ ಬಂದು ನನ್ನಿಂದ ಅಡಿಕೊಂಬ್ತಾವನಿ. ಹ್ಞೂ ಹ್ಞೂ ಹಾವು ಬಂದೈತೆ ನಮ್ಮ ಮನೆಗೆ. ಅಪ್ಪ ಲೋ ಮಂಜ, ನನ್ನೊಬ್ಬನ ಈ ಕಡೆಗೆ ಬಿಟ್ಟು ನಿಮ್ಮ ಅಜ್ಜಿ ಹಿಂದ್ಕೋಗ್ಬಿಟ್ಟೆನಲ್ಲ, ನೋಡೋದು ನಮ್ಮನ್ನೇ ನೋಡ್ತೈತೆ. ಲೋ ಮಂಜ, ನಿಮ್ಮನ್ನ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ ಕಣೋ. ಅದು ಹಾವ್ನವೇನೋ ಮೊಟ್ಟೆ. ಹ್ಞೂ ನೀನ್ ತಕ ಬಂದಿದ್ಯಾ, ಅದಕ್ಕೆ ಹುಡಿಕೊಂಬಂದಿದ್ದೆ ಅದ್ ನೋಡ್ಕೊಂಡು. ಹ್ಞೂ ಹಾವಿನ ಮೊಟ್ಟೆ ಕಣಲ್ಲ ನೀನ್ ತಕೊಂಬಂದಿರೋದು.
ಅಪ್ಪ, ಹೌದೇ, ಹಾವಿನ ಮೊಟ್ಟೆ ನೀನು ತಕ ಬಂದಿರೋದು? ಅಯ್ಯಯ್ಯಪ್ಪ, ಅಜ್ಜಿ ಅಜ್ಜಿ ಹೋಗೋಣ ಅಜ್ಜಿ, ಆ ಮೊಟ್ಟೆ ವಾಪಸ್ ಕೊಡ್ತೀವಿ, ಹೋಗೋಣ ಅಜ್ಜಿ.
ಹ್ಮ್ ಸುಮ್ಕಿರ್ ಸುಮ್ಕಿರ್, ಗಲಾಟೆ ಮಾಡ್ಬೇಡ, ಸುಮ್ಕಿರ್. ಆ, ಅಪ್ಪ ನಾಗಪ್ಪ, ಏನ ನಮ್ಮ ಮಕ್ಕಳು ಅರಿದಲೆ ಗೊತ್ತಾಗ್ದಲೆಯ ನೀನು ಮೊಟ್ಟೆ ತಕ ಬಂದವ್ ಕಣಪ್ಪ. ಹ್ಮ್, ಕ್ಷಮಿಸ್ಬಿಡಪ್ಪ ತಂದೆ, ಕೋಪ ಮಾಡ್ಕೋಬೇಡ. ನಿನ್ನ ಮೊಟ್ಟೆನ ವಾಪಸ್ ಕೊಟ್ಬಿಡ್ತಾರೆ. ಹ್ಞೂ ತಕೊಂಡು ಹೋಗಪ್ಪ ನೀನು, ಇವನು ಮಾಡಬೇಡಪ್ಪ. ಅವು ಸಣ್ಣ ಕಂದಮ್ಗಳು, ಏನೋ ಗೊತ್ತಾಗ್ದಲೆ ತಪ್ಪು ಮಾಡವೆ. ಹ್ಞೂ ತಕೊಂಡು ಹೋಗಪ್ಪ ನಿನ್ನ ಪಾಡಿಗೆ ನೀನು ಹೋಗ್ಬಿಡಪ್ಪ. ಕೈ ಮುಗಿತೀನಿ ಕಣಪ್ಪ, ವರ್ಷಕ್ಕೊಂದ್ಸತಿ ಹಾಲು ಎರಿತೀನಲ್ಲಪ್ಪ ನಿನಗೆ. ಹ್ಞೂ ಏನೋ ತಪ್ಪಾಗೈತೆ, ಹ್ಞೂ ತಕೊಂಡು ಹೋಗ್ಬಿಡು ತಂದೆ ನೀನು, ಹೋಗಪ್ಪ.
ಕೊಡ್ರ ಮೊಟ್ಟೆನ ಕೊಡ್ರ.
ಅಜ್ಜಿ ನಾನು ಹೋಗಲ್ ಕಣಜ್ಜಿ.
ಹ್ಮ್ ತಕೊಂಬಂದಿದ್ದೀರಾ? ಹ್ಞೂ ಹೋಗು, ಇಕ್ಕೋಗು, ಇಕ್ಬಿಟ್ಟು ಬರೋಗು, ತಕೊಂಡೋಗ್ತೈತೆ ಅದು. ಇಕ್ಕ ತಂದು ನೀವೂನು.
ಹ್ಮ್ ಅಜ್ಜಿ ಅಜ್ಜಿ ತಕೊಂಡು ಹೋಗೋಣ ಅಜ್ಜಿ, ಹೋಗೋಣ ಅಜ್ಜಿ.
ಹ್ಞೂ ನಾಗಪ್ಪ, ಹ್ಞೂ ಹೋಗಪ್ಪ ತಕೊಂಡು, ನಿನ್ನ ಮೊಟ್ಟೆ ತಕೊಂಡು ಹೋಗಪ್ಪ. ಇನ್ನು ನಿನ್ನ ಮಕ್ಳಿಗೆ ಏನು ತೊಂದರೆ ಮಾಡಬೇಡ, ಹೋಗಪ್ಪ ತಕೊಂಡು.
ಹ್ಞೂ ಅಜ್ಜಿ ಅಜ್ಜಿ ತಕೊಂಡು ಹೋಗ್ತಾ ಇದ್ ಕಣಜ್ಜಿ.
ಸುಮ್ಕಿರೋ, ಈಗ ಮತ್ತೆ ಬ ಬ ಕರೆದು ನಿನ್ನೆ ಹಿಡ್ಕೊಡ್ತೀನಿ ಈಗ.
ಇಲ್ಲ ಇಲ್ಲ ಮಾತಾಡಲ್ಲ. ಹ್ಞೂ ಹೋಗು ಹೋಗು.
ಅಪ್ಪ ತಂದೆ ನಮ್ಮಪ್ಪ ಕಾಪಾಡಪ್ಪ, ಹೋಗಪ್ಪ ಮಂತಕ್ಕೆ ಹೋಗಪ್ಪ ನೀನು.
ಹ್ಮ್ ಅಜ್ಜಿ ಅಜ್ಜಿ ಹ್ಞೂ ಓದು ಓದು ಕಣಜ್ಜಿ.
ಹಾಂ ಹ್ಞೂ ಓದ್ತೀನಿ ಓದ್ತೀನಲ್ಲ ಮಂಜ. ಏಯ್ ಹುಡುಗರ, ನಿಮಗೆ ಮಾಡೋ ಕೆಲಸ ಇಲ್ವೇ? ಹಾಂ, ಇಸ್ಕೂಲ್ಗೆ ಹೋಗಿ ಮಂತಕ್ಕೆ ಸರಿಯಾಗಿ ಬರ್ಬೇಕು ಅನ್ನೋದು ಗೊತ್ತಾಗಲ್ವೇನಾ? ಹಾಂ, ಹೊಲ್ತಾಗ ಮಂತಾಗ ಅಂತ ತಿರ್ಕೊಂಡು ಕೈ ಸಿಕ್ಕಿದ್ದೆಲ್ಲ ಎತ್ಕೊಂಡು, ಹಾಂ ನೋಡು ಹಾವಿನ ಮೊಟ್ಟೆ ಹೊತ್ಕೊಂಡ್ ಬಂದಿರೋದ. ಹ್ಞೂ ಏನೋ ಹಾವು ಒಳ್ಳೇದಾಗಿರೋದು ಸುಮ್ಕೈತಿ. ಹ್ಞೂ ಕಚ್ಚು ಹೋಗ್ಬೇಕಾಯ್ತು ನಿಮಗೆ.
ಅಜ್ಜಿ ಬೈ ಕಣಜ್ಜಿ, ಸುಮ್ಕಿರಜ್ಜಿ. ನಮ್ಗೆ ಹೆಂಗ್ ಗೊತ್ತು? ಹ್ಞೂ ಪಕ್ಷಿ ಮೊಟ್ಟೆ ಇರ್ತವೆ ಅಂತ ಗೊತ್ತು, ಅದಕ್ಕೆ ಕೋಳಿ ಮೊಟ್ಟೆ ಅಂತನ ತಕೊಂಬಂದ್ವಿ. ಹ್ಞೂ ಹಾವು ಮೊಟ್ಟೆ ಇರ್ತವೆ ಅಂತ ನಮ್ಗೆ ಹೆಂಗ್ ಗೊತ್ತಜ್ಜಿ?
ಯಾಕಲ್ಲ ನಿಮ್ಗೆ ಸ್ಕೂಲಾಗೆ ವಿಜ್ಞಾನ ಪಾಠ ಮಾಡ್ತಾರಲ್ಲ, ಆ ಪಾಠ ಮಾಡೋ ಮೇಷ್ಟ್ರು ಹೇಳ್ಕೊಟ್ಟಿಲ್ವೇನಲ್ಲ ಹಾವು ಮೊಟ್ಟೆ ಇಕ್ತವೆ ಅಂತಾನ? ಹಾ ಹಾ ಅಚ್ಚ ಅಚ್ಚ ಮಂಜು ಅಣ್ಣ, ದೇಕೋ ದೇಕೋ ಗುಂಡೊಂದು ಅಜ್ಜಿಗೆ ಗೊತ್ತೈತಿ. ಹಾ ವಿಜ್ಞಾನದ ಪಾಠ ಮಾಡ್ತಾರೆ ಇಲ್ಲ ಅವ್ರಿಗೆ ಗೊತ್ತೈತಿ ಹಾಗೆ ಮೊಟ್ಟೆ ಇಕ್ಕುತ್ತೆ ಇಲ್ಲ ಅನ್ನೋದು. ಆ, ನಾಳೆಗೆ ಹೋಗಿ ಕೇಳಿ, ನಿಮ್ದು ಮೇಷ್ಟ್ರಿಗೆ ಕೇಳಿ, ನಿಮ್ದು ಮೊಟ್ಟೆ ಇಕ್ತೀರಾ ಮನೆಗೆ ಅಂತ ಕೇಳಿ. ಅರೇ ನೈ ನೈ ನೈ, ನಮ್ದು ನಮ್ದು ಬಾಯಿಗೆ ತಪ್ಪಿಗೆ ಹೇಳ್ಬಿಡ್ತು. ಮೇಷ್ಟ್ರದು ಮೊಟ್ಟೆ ಇಕ್ಕಲ್ಲ, ಹಾಗೆ ಮೊಟ್ಟೆ ಇಕ್ಕುತ್ತಾ ಇಲ್ಲ ಅಂತ ಮೇಷ್ಟ್ರಿಗೆ ಕೇಳಿ ಹೋಗಿ, ನಾಳೆ ಕೇಳಿ.
ಹ್ಮ್ ನೋಡ್ದೇನ್ರಪ್ಪ, ಇವತ್ತ ನಾವು ಜಸ್ಟ್ ಮಿಸ್ ಹಾವಿಗೆ ಊಟ ಆಗೋಗ್ತಿದ್ವಿ ನಾನು, ದಾವುದ, ಕಿರಣ. ಹ್ಮ್ ಹೆಂಗೋ ನಮ್ಮ ಅಜ್ಜಿ ಕೈ ಮುಗ್ದು ನಾಗಪ್ಪನ ಹ್ಮ್ ಓಡಿಸ್ಬಿಡ್ತು. ಆಮೇಲೆ ನೀವು ಕೈ ಸಿಕ್ಕಿದ ಮಟ್ಕಿಟ್ಟವನ್ನೆಲ್ಲ ತಕೊಂಬಂದು ಮನೆಗೆ ಹ್ಮ್, ತಿಂತೀವಿ ಅಂತ ತಕೊಂಬರ್ಬೇಡ್ರಿ. ಹ್ಮ್ ಅವು ಹಾವಿನವಾಗಿರ್ಬೋದು, ಇಲ್ಲ ಯಾವ್ದಾರ ಪಕ್ಷಿವಾಗಿರ್ಬೋದು. ಹ್ಮ್ ಅವೆಲ್ಲ ತಿನ್ಬ್ಯಾಡ್ದು, ತಕೊಂಬರ್ಬೇಡ್ರಿ. ಹಂಗ ಹಾ ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಕ್ ಹೋಗ್ಬ ಹೋಗಲ್ಲ ನಾನು. ನೀವು ಹಂಗೂ ಮಾಡ್ಬೇಡ್ರಿ. ಹ್ಮ್ ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಆ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಅವ್ರಿಗೆ ಕೇಳ್ಕೊಂತ ಇದ್ದೀನಿ. ಧನ್ಯವಾದಗಳು. ಹಂಗೆ ನಮ್ದು ಯಾವ್ದಂಗೆ ಒಂಚೂರು ಬಾಯಿನ ಆ, ಇದನ್ನ ನಾಲ್ಗೆನ ತಿದ್ದಬೇಕು. ಹ್ಮ್ ಅವ್ನಿಗೆ ಇನ್ನೂನು ಎಲ್ ತಂದ್ರೆ ಆರೋಗ್ಯ ಅಂತ ಹೇಳಕ್ ಬರ್ತಾನೆ ಇಲ್ಲ. ಹ್ಮ್ ಹೇಳೋದಾವುದ, ಎಲ್ ತಂದ್ರೆ ಆರೋಗ್ಯ.
ಹಾ ಅಚ್ಚ ಅಚ್ಚ ಮಂಜುಣ್ಣ, ನಮ್ದು ಹೇಳ್ತಾರೆ ಈಗ, ಏಳು ತಿಂದ್ರೆ ಆರೋಗ್ಯ, ಏಳು ತಿಂದ್ರೆ ಆರೋಗ್ಯ.